ಇದೀಗ 15ನೇ ಪಾಯಿಂಟ್ ಅನ್ನ ತೋರಿಸೋದಿಕ್ಕೆ ಈಗ ಕರ್ಕೊಂಡು ಹೋಗಿದ್ದಾನೆ SIT ತಂಡ ಹಾಗೂ ದೂರುದಾರ ಈಗ ಹೊಸ ಸ್ಥಳಕ್ಕೆ ಹೋಗಿದ್ದಾರೆ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಭರತ್, ಇದೀಗ ಹೊಸ ಜಾಗಕ್ಕೆ ಈಗ SIT ತಂಡವನ್ನ ದೂರುದಾರ ಕರ್ಕೊಂಡು ಹೋಗಿದ್ದಾನೆ ಅನ್ನುವಂಥದ್ದು ಸಾಕಷ್ಟು ಕುತೂಹಲವನ್ನು ಮೂಡಿಸ್ತಾ ಇದೆ. ಸೊ ಏನಾಗ್ತಾ ಇದೆ ಅಲ್ಲಿ? ಸೊ 15ನೇ ಪಾಯಿಂಟ್ ನ ಆ ಒಂದು ಸ್ಥಳಕ್ಕೆ ಹೋಗೋದಕ್ಕೆ ಏನ್ ಕಾರಣ?
ಮಧುಕರ್, ಹೌದು, ಈಗಾಗಲೇ ನಿನ್ನೆ ಯಾವುದೇ ರೀತಿಯಾದಂಥ ಉತ್ಖನನ ಪ್ರಕ್ರಿಯೆಗಳು ನಡೆದಿರಲಿಲ್ಲ. ಆದರೆ ಇವತ್ತು ಒಂದು ಜಾಗವನ್ನ, ಯಾಕಂದ್ರೆ ಇವತ್ತು ಆತ 13ನೇ ಜಾಗಕ್ಕೆ ಬರ್ತಾನ ಅಥವಾ ನಿನ್ನೆ ಹೋದಂತ ಬಂಗ್ಲೆಗುಡ್ಡೆ ಜಾಗದಲ್ಲಿ ಉತ್ಖನನ ಆಗುತ್ತಾ ಅನ್ನುವಂಥದ್ದು ಬೇರೆ ಬೇರೆ ರಹಸ್ಯಗಳಿತ್ತು. ಆದರೆ ಈಗ ಬಂದಿರುವಂಥದ್ದು ಧರ್ಮಸ್ಥಳ ದೇವಸ್ಥಾನವನ್ನ ಕಳೆದು ನಾವು ಆ ಕೊಕ್ಕಡ ಸುಬ್ರಹ್ಮಣ್ಯ ಭಾಗಕ್ಕೆ ಹೋಗುವಂಥ ರಸ್ತೆ ಏನಿದೆ ಅಲ್ಲಿಂದ ಕಲ್ಲೇರಿ ಅನ್ನುವಂಥ ಜಾಗ ಇದೆ. ಆ ಕಲ್ಲೇರಿ ಜಾಗದಿಂದ 1.5 ಕಿಲೋಮೀಟರ್ ದೂರದ ಬೋಳಿಯಾರು ಅನ್ನುವಂಥ ಜಾಗಕ್ಕೆ ಆತ ಬಂದಿರುವಂಥದ್ದು. ಆ ಒಂದು ಜಾಗದಲ್ಲಿ ಅಂದ್ರೆ ನಾವು ಧರ್ಮಸ್ಥಳದಿಂದ ಸುಬ್ರಹ್ಮಣ್ಯ ಹೋಗುವ ದಾರಿಯ ಮಧ್ಯೆ ಆ ಒಂದು ಜಾಗ ತಲುಪಿದ್ರೆ ನಮಗೆ ನಮ್ಮ ಬಲಭಾಗಕ್ಕೆ ಒಂದು ಕಾಡಿನ ದಾರಿ ಸಿಗುತ್ತೆ. ಆ ಕಾಡಿನ ದಾರಿಯ ಒಳಭಾಗಕ್ಕೆ ಹೋಗಿದ್ದಾನೆ. ಇದು ಈ ಹಿಂದೆ ಮೃತಪಟ್ಟಂತಹ ಒಂದು ನಿಗೂಢ ಸಾವನ್ನಪ್ಪಿದ್ದಂತಹ ಪದ್ಮಲತಾ ಅನ್ನುವಂಥವರಿಗೆ ಸೇರಿದಂತ ಮನೆಗೆ ಹೋಗ್ಲಿಕ್ಕೆ ಕೂಡ ಇದೇ ಒಂದು ಭಾಗದ ಜಾಗವನ್ನು ಅವರು ಬಳಸ್ಕೊಳ್ತಾರೆ ಅನ್ನುವಂಥ ಮಾಹಿತಿ ಇದೆ. ಆದರೆ ಈ ಜಾಗಕ್ಕೆ ಯಾಕೆ ಹೋದ ಅನ್ನುವಂಥದ್ದು ಇನ್ನೂ ಕೂಡ ಸ್ಪಷ್ಟವಾಗಿಲ್ಲ. ಆದ್ರೆ ಕೆಲವೊಂದು ಮಾಹಿತಿಗಳ ಪ್ರಕಾರ 15 ನಂಬರ್ನ ಒಂದು ಬೋರ್ಡ್ ಅನ್ನು ಹಿಡ್ಕೊಂಡು ಅವರು ಹೋಗಿದ್ದಾರೆ. ಈಗಾಗಲೇ 14 ಜಾಗಗಳು ಅಂದ್ರೆ ಗುರುತಿಸಿದ 13ರ ಜೊತೆಗೆ 14ನೇ ಜಾಗ ಒಂದು ಯಾವ ಒಂದು ಮೃತದೇಹ ಸಿಕ್ಕಿತ್ತೋ ಆ ಜಾಗ ಸೇರಿ ಅಚ್ಚರಿಯ ಒಂದು ಜಾಗ ಸಿಕ್ಕಿತ್ತೋ ಅದನ್ನ ಸೇರಿಸಿದ್ರೆ ಈಗ ಇದು 15ನೇ ಜಾಗ ಅಂತ ಲೆಕ್ಕಕ್ಕೆ ಬರುತ್ತೆ. ಹಾಗಾಗಿ 15ನೇ ಜಾಗದಲ್ಲಿ ಈಗ ಒಂದು ಗುರುತನ್ನ ಮಾಡಿದ ಬಳಿಕ, ಅಂದ್ರೆ ಆತ ಜಾಗವನ್ನ ಗುರುತು ಮಾಡಿದ ಬಳಿಕ ಆ ಒಂದು ಜಾಗ ಗುರುತು ಮಾಡಿದ ಜಾಗದಲ್ಲಿ ಅಲ್ಲಿದ್ದಂತಹ ಮತ್ತೆ ಅಲ್ಲಿ ಅಗೆತದ ಪ್ರಕ್ರಿಯೆಗಳನ್ನ, ಉತ್ಖನನದ ಪ್ರಕ್ರಿಯೆಗಳನ್ನ SIT ಇವತ್ತೇ ನಡೆಸುವಂತ ಸಾಧ್ಯತೆಗಳು ಬಹಳ ಕ್ಲಿಯರ್ ಆಗಿರುವಂತದ್ದು. ಹಾಗಾಗಿ ಈಗ ಇಡೀ ಟೀಮ್ ಅದರ ಒಳಭಾಗಕ್ಕೆ ಹೋಗಿದೆ. ಬಹಳ ಸ್ಪಷ್ಟವಾಗಿರುವಂತದ್ದು. ಯಾಕಂದ್ರೆ ನಾವು ಆರಂಭದಲ್ಲೂ ಕೂಡ ಹೇಳ್ತಾ ಇದ್ವಿ, 13 ಜಾಗಗಳನ್ನು ನಮ್ಮ ಗುರುತು ಮಾಡಿದ ನಂತರ SITಯ ಟೀಮ್ ನ ನೆಕ್ಸ್ಟ್ ಟಾರ್ಗೆಟ್ ಆಗಿರುವಂತದ್ದು ಕಲ್ಲೇರಿಯ ಘಟನೆ ಆಗಿರ್ಬೋದು ಅಂತ. ಆ ಕಲ್ಲೇರಿಯ ಘಟನೆಯಲ್ಲಿ ಆತ 12ರಿಂದ 15 ವರ್ಷದ ಶಾಲಾ ಬಾಲಕಿಯನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಲಾಗಿತ್ತು. ಆಕೆಯನ್ನ ಹೂತಿಟ್ಟಿದ್ದಾಗಿ ಆತ ಹೇಳಿದ್ದಂಥದ್ದು. ಹಾಗಾಗಿ ಆಕೆಯನ್ನ ಇದೇ ಜಾಗದಲ್ಲಿ ಹೂತಿಡಲಾಗಿದ್ಯಾ? ಯಾಕಂದ್ರೆ ಇದು ಕಲ್ಲೇರಿ ಅಲ್ಲ, ಆದ್ರೆ ಬೋಳಿಯಾರು. ಆದ್ರೆ ಕಲ್ಲೇರಿಯಿಂದ ಇಲ್ಲಿಗೆ ಇರುವಂತದ್ದು 1ರಿಂದ 1.5 ಕಿಲೋಮೀಟರ್ಗಳಷ್ಟು ದೂರ. ಆತ ಈ ಹಿಂದಿನ ಪೆಟ್ರೋಲ್ ಪಂಪ್ ಅಂದ್ರೆ ಬಹಳ ವರ್ಷಗಳ ಹಿಂದೆ ಪೆಟ್ರೋಲ್ ಪಂಪ್ಗಳೆಲ್ಲ ಇರಲಿಲ್ಲ. ಹಾಗಾಗಿ ಆಗಿನ ಲೆಕ್ಕಾಚಾರದ ಪ್ರಕಾರ ಆತನಿಗೆ ಅದೊಂದು 500 ಮೀಟರ್ಗಳು ಕಂಡಿರಬಹುದು ಅಥವಾ ಸಾಕ್ಷ್ಯನಾಶ ಆಗಬಹುದು ಅನ್ನುವಂತ ಕಾರಣಕ್ಕೋಸ್ಕರ ಆತ ಅದನ್ನ ಕಂಪ್ಲೇಂಟ್ ಕಾಪಿಯಲ್ಲಿ ಒಂದು 500 ಮೀಟರ್ ಅನ್ನುವಂಥ ಲೆಕ್ಕಗಳನ್ನು ಕೂಡ ಹೇಳಿರ್ಬೋದು. ಹಾಗಾಗಿ ಇದು ಆತ ಹೇಳಿದ ಶಾಲಾ ಬಾಲಕಿಯ ಮೃತದೇಹವನ್ನು ಹೂತಿಟ್ಟ ಜಾಗವ ಅಥವಾ ಬೇರೆ ಯಾವುದಾದರೂ ಜಾಗವನ್ನ ಆತ ತೋರಿಸಿದಾನ ಅನ್ನುವಂತಹ ಅನುಮಾನಗಳು ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಕಾಡ್ತಾ ಇದೆ.
ಓಕೆ, ಎಸ್,
ಹಾಗಾಗಿ ಇದೇ ಜಾಗ ಆಗಿದ್ರೆ ಇಲ್ಲಿ ಇವತ್ತು ಉತ್ಖನನ ಆಗುತ್ತೆ, ಆತ ಹೂತಿಟ್ಟಂತ ಸಿಗುತ್ತಾ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ ಮಧುಕರ್.
ಓಕೆ, ಹಾಗೆ ಸಂಪರ್ಕದಲ್ಲಿರಿ ಭರತ್.
ಇದು Asianet news network ಪ್ರಸ್ತುತಿ.